ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸೆಕ್ಟರ್ಗೆ ಹಾಗೂ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸಾಕಷ್ಟು ಸುದ್ದಿಗಳಿದ್ದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದೇ ಮೊದಲನೇದಾಗಿ ಸೆಬಿಯಿಂದ ಇವತ್ತು ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. SEBI proposes fresh steps to tighten derivative market rules. Derivative ಸೆಗ್ಮೆಂಟ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ನಿಮಗೆ ಗೊತ್ತಿದೆ, ಸಾಕಷ್ಟು ರೂಲ್ಸ್ ಗಳನ್ನ ಇತ್ತೀಚೆಗೆ ತಂದಿದೆ. ಎಸ್ಪೆಷಲಿ ಲಾಸ್ಟ್ ಅಕ್ಟೋಬರ್ ಅಲ್ಲಿ ಕೆಲವೊಂದು ರೂಲ್ಸ್ಗಳು ಜಾರಿಯಾಗಿದ್ದು, ಈಗ ಇನ್ನು ಆ ಸ್ಟೆಪ್ಸ್ ಅನ್ನ ಟೈಟನ್ ಮಾಡುವಂತ ಪ್ರಪೋಸಲ್ ಗಳನ್ನ ಸೆಬಿ ತಂದಿದೆ, ನೋಡಬಹುದು. These measures are based on discussions with the expert working group on derivatives and are intended to strengthen risk management. Expert working group ಅನ್ನು ಫಾರ್ಮ್ ಮಾಡಿತ್ತು, ಅದರಲ್ಲಿ ಆಗಿರುವಂತ ಡಿಸ್ಕಷನ್ಸ್ ನ ಮೂಲಕ ಈ ಮೆಜರ್ಸ್ ಅನ್ನು ತಂದಿದೆ. ಜೊತೆಗೆ ರಿಸ್ಕ್ ಮ್ಯಾನೇಜ್ಮೆಂಟ್ ಅನ್ನ ಸ್ಟ್ರೆಂಥನ್ ಮಾಡುವಂತ ನಿರ್ಧಾರಗಳು ಅಂತ ಹೇಳ್ಕೊಳ್ತಾ ಇದೆ ಸೆಬಿ. ಹಾಗೆ ನೋಡಬಹುದು, under the proposal framework, SEBI plans to recalibrate MWPL for single stocks based on the lower of 15% of free float market capitalization or 60 times of the average daily delivery value in the cash market. ಈ MWPL ಅಂತಂದ್ರೆ ನೀವು ಇಲ್ಲಿ ನೋಡಬಹುದು, market wide position limit. So stricter position limits ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೆ. ಜೊತೆಗೆ pre open and post closing sessions ಗೆ ಸಂಬಂಧಪಟ್ಟಂತೆ ಕೂಡ ಹಲವು ಮೆಜರ್ಸ್ ಅನ್ನ ಅನೌನ್ಸ್ ಮಾಡಿದೆ. ಇದು ಡ್ರಾಫ್ಟ್ ಪೇಪರ್, ಇದಕ್ಕೆ ಸಜೆಷನ್ಸ್ ಕೂಡ ಮಾಡಬಹುದು. ಆ ನಂತರ ಸಜೆಷನ್ಸ್ ರಿಸೀವ್ ಆದ್ಮೇಲೆ ಮತ್ತೆ ಏನಾದ್ರೂ ಚೇಂಜಸ್ ಮಾಡಬೇಕಾ ಮಾಡುತ್ತೆ. ಮಾಡಿದ ನಂತರ ಇಂಪ್ಲಿಮೆಂಟೇಷನ್ ಆಗುತ್ತೆ. ಹಾಗೆ ಈ ಪ್ರಪೋಸಲ್ಸ್ ಎಲ್ಲಾನು ಕೂಡ ನೋಡಬಹುದು ನೀವು ಇಲ್ಲಿ. SEBI proposes new way to measure risk in equity derivatives, same headline. Will not materially impact small investors. Small investors ಮೇಲೆ ಇಂಪ್ಯಾಕ್ಟ್ ಮಾಡುವಂತವಲ್ಲ. ಆಕ್ಚುಲಿ ನಿಮಗೆ ಗೊತ್ತಿದೆ, ಇತ್ತೀಚೆಗೆ ಸೆಬಿ ಈ ರೂಲ್ಸ್ ಗಳನ್ನೆಲ್ಲ ತಂದಿದ್ದೆ ಸ್ಮಾಲ್ ಇನ್ವೆಸ್ಟರ್ ಗಳನ್ನ ಸೇವ್ ಮಾಡ್ಲಿಕ್ಕಾಗಿ. ಸೊ ಹಾಗಾಗಿ ಅದೇನು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದಲ್ಲ, ಎಸ್ಪೆಷಲಿ ಸ್ಮಾಲ್ ಇನ್ವೆಸ್ಟರ್ಸ್ಗೆ. ಈ ರೀತಿ ಅಪ್ಡೇಟ್ ಗಳನ್ನ ಇವತ್ತು ಕೊಟ್ಟಿದೆ. ನೋಡೋಣ ಇನ್ನು ಏನೆಲ್ಲ ಚೇಂಜಸ್ ಆಗುತ್ತೆ, ಹಾಗೆ ಯಾವಾಗ ಜಾರಿಗೆ ಬರುತ್ತೆ ಇವುಗಳಂತ. ನಂತರ ಎರಡನೇ ನ್ಯೂಸ್ ಅನ್ನು ನಾವು ನೋಡಿದರೆ ನೋಡಬಹುದು, India mulls $1 billion subsidy plan to boost solar manufacturing. Solar manufacturing ಸೆಕ್ಟರ್ಗೆ ಖಂಡಿತ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು ಇದನ್ನ. ಯಾಕೆಂತಂದ್ರೆ $1 ಬಿಲಿಯನ್ ಸಬ್ಸಿಡಿ ಪ್ಲಾನ್ ಮಾಡ್ತಿದೆ ಅನ್ನುವಂಥ ಸುದ್ದಿ ಇದೆ. ಇದು ಅಫಿಷಿಯಲ್ ಅನೌನ್ಸ್ಮೆಂಟ್ ಅಲ್ಲ, ಜಸ್ಟ್ ಪ್ರಪೋಸಲ್ ನೋಡ್ಬೋದು. The proposal is being made by Ministry of New and Renewable Energy, will target domestic makers of wafers and ingots, one of the weakest segments of the country's solar industry, according to the people who asked not to be identified as the discussions are private. So reports ಮೂಲಕ ಬಂದಿರುವಂತಹ ಸುದ್ದಿ, Ministry of New and Renewable Energy $1 billion subsidy plan propose ಮಾಡ್ತಿದೆ ಅನ್ನುವಂಥ ಸುದ್ದಿ ಇದೆ. ಯಾಕೆ ಅಂತಂದ್ರೆ ನೋಡ್ಬೋದು, ವೀಕೆಸ್ಟ್ ಸೆಗ್ಮೆಂಟ್ಸ್ ಯಾವುಗಳು? ಅದು ವಫರ್ಸ್ ಅಂಡ್ ಇಂಗಟ್ಸ್. ಸೋಲಾರ್ ಮ್ಯಾನುಫ್ಯಾಕ್ಚರಿಂಗ್ಗೆ ಸಂಬಂಧಪಟ್ಟಂತೆ ನಾನು ಹಿಂದೆ ಒಂದು ಕಂಪನಿಯ ಅನಾಲಿಸಿಸ್ ಮಾಡಿದಾಗ ಇದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೆ. ವಫರ್ಸ್ ಅಂಡ್ ಇಂಗಟ್ಸ್ ಮೇಜರ್ ಆಗಿ ಬೇಕಾಗಿರುವಂತ ಪ್ರಾಡಕ್ಟ್ಸ್ ಸೋಲಾರ್ ಪ್ಯಾನೆಲ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಆಗ್ಬೋದು ಅಥವಾ ಸೋಲಾರ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ. ಇತ್ತೀಚೆಗೆ ಎರಡು ಕಂಪನಿಗಳು ಲಿಸ್ಟ್ ಆಗಿದ್ದಾವೆ IPO ಮೂಲಕ, ಈ ಎರಡು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಅದು ಕೂಡ ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ವಾರಿ ಎನರ್ಜೀಸ್ ಆಗ್ಬೋದು ಹಾಗೂ ಪ್ರೀಮಿಯರ್ ಎನರ್ಜೀಸ್, ಎರಡು ಕಂಪನಿಗಳು ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ. ಹಾಗೆ ಇನ್ನು ಬೇರೆ ಕಂಪನೀಸ್ ಕೂಡ ಇರ್ಬೋದು, ಒಂದ್ಸಲ ಚೆಕ್ ಮಾಡ್ಕೊಳ್ಬೋದು. ಖಂಡಿತ ಇನ್ ಕೇಸ್ ಏನಾದರೂ ಮುಂದಿನ ದಿನಗಳಲ್ಲಿ ಈ ಅನೌನ್ಸ್ಮೆಂಟ್ ಅಫಿಷಿಯಲ್ ಆಗಿ ಬಂದ್ರೆ ಇದು ಸೋಲಾರ್ ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಬಿಗ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು ಇದನ್ನ. ಯಾಕೆ ಈ ರೀತಿ ಸಬ್ಸಿಡಿಯನ್ನ ಅನೌನ್ಸ್ ಮಾಡ್ತಿದ್ದಾರೆ ಅಂತಂದ್ರೆ ಅಥವಾ ಮಾಡಬಹುದು ಅಂತ ನೋಡ್ಬೋದು. As part of wider effort to reduce dependence on China. So ಚೀನಾದ ಮೇಲಿನ ಡಿಪೆಂಡೆನ್ಸಿಯನ್ನ ಕಡಿಮೆ ಮಾಡಿಕೊಳ್ಬೇಕು ಅನ್ನೋದು ನಮ್ಮ ದೇಶದ ಟಾರ್ಗೆಟ್. ಜೊತೆಗೆ ಗ್ಲೋಬಲ್ ಎನರ್ಜಿ ಟ್ರಾನ್ಸಿಷನ್ ಏನಿದೆ, ಅದರಿಂದ ಒಂದಷ್ಟು ಲಾಭವನ್ನು ಕೂಡ ಗಳಿಸಬಹುದಾಗಿರುತ್ತೆ, ಇನ್ ಕೇಸ್ ಈ ಸೆಗ್ಮೆಂಟ್ ಅಲ್ಲಿ ಒಳ್ಳೆ ಗ್ರೋತ್ ಅನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆದ್ರೆ. ಹಾಗಾಗಿ ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ನಮ್ಮ ಲೋಕಲ್ ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ಗೆ, ಎಸ್ಪೆಷಲಿ ಸೋಲಾರ್ ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ಗೆ ಬೂಸ್ಟ್ ಅನ್ನ ಕೊಡುವಂತ ಚಾನ್ಸಸ್ ಮುಂದಿನ ದಿನಗಳಲ್ಲಿ ಇರುವಂತದ್ದು ಇದೆ. ನೋಡೋಣ ಎಷ್ಟರ ಮಟ್ಟಿಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ. $1 ಬಿಲಿಯನ್ ಇರುತ್ತಾ ಅಥವಾ ಅದಕ್ಕಿಂತ ಜಾಸ್ತಿ ಇರುತ್ತಾ ಅಥವಾ ಅದಕ್ಕಿಂತ ಕಡಿಮೆ ಇರುತ್ತಾ? ಸೊ ಎಷ್ಟೇ ಆದ್ರೂ ಖಂಡಿತ ಈ ಸೆಕ್ಟರ್ಗೆ ತುಂಬಾ ಒಳ್ಳೆ ನ್ಯೂಸ್. ಲಾಂಗ್ ಟರ್ಮ್ ಅಲ್ಲಿ ಇದೆಲ್ಲಾನು ಕೂಡ ಇಂಪ್ಯಾಕ್ಟ್ ಮಾಡುವಂಥದ್ದು. ಇವತ್ತು ಸ್ಟಾಕ್ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂತು ಅನ್ನೋದಕ್ಕಿಂತ ಕಂಪನಿಗಳ ಗ್ರೋತ್ಗೆ ಇದು ಎಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡುತ್ತೆ ಅನ್ನೋದು ಕಂಪನಿಗಳ ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಅನ್ನು ಡಿಸೈಡ್ ಮಾಡುತ್ತೆ. ನೋಡೋಣ, ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಾಗ ಇನ್ನು ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ನಂತರ ಟಾಟಾ ಮೋಟಾರ್ಸ್ಗೆ ಸಂಬಂಧಪಟ್ಟಂತ ಒಂದು ಸುದ್ದಿ ಬಂದಿದೆ ನೋಡೋದು. Tata Motors Tesla rival Avinya electric SUV may be priced around 25 lakh. So big development ಅಂತ ಹೇಳ್ಬೋದು. ಟೆಸ್ಲಾದ ರೈವಲ್ ಅಂತ ಹೇಳ್ತಿದೆ. ಅಂದ್ರೆ ಟಾಟಾ ಮೋಟಾರ್ಸ್ ನ ಈ ಅವಿನ್ಯಾ ಎಲೆಕ್ಟ್ರಿಕ್ SUV ಏನಿದೆ, ಟೆಸ್ಲಾದ ಕಾಂಪಿಟೇಟರ್. ಇದು ಅರೌಂಡ್ 25 ಲಕ್ಷ ಇರ್ಬೋದು ಅಂತ ಸೋರ್ಸಸ್ ಹೇಳ್ತಾ ಇದೆ. ನೋಡಬಹುದು, ಕಾರ್ನ ಲುಕ್ ಕೂಡ ತುಂಬಾ ಚೆನ್ನಾಗಿದೆ. ಇದನ್ನ ಅರೌಂಡ್ 25 ಲಕ್ಷಕ್ಕೆ ಟಾಟಾ ಮೋಟಾರ್ಸ್ ಕೊಡ್ಬೋದು ಅನ್ನುವಂಥದ್ದಿದೆ. ಖಂಡಿತ ಈ ರೀತಿ ಡೆವಲಪ್ಮೆಂಟ್ಸ್ ಆಗೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಲೋಕಲ್ EV ಮ್ಯಾನುಫ್ಯಾಕ್ಚರರ್ಸ್ಗೆ. ಯಾಕೆಂತಂದ್ರೆ ಟೆಸ್ಲಾ ಭಾರತಕ್ಕೆ ಎಂಟರ್ ಆಗುವಂತ ಲಕ್ಷಣಗಳು ಆಸ್ ಆಫ್ now ಕಾಣ್ತಾ ಇದೆ. ಇನ್ ಕೇಸ್ ಅವರಿಗೆ ಈ ರೀತಿಯ ಕಾಂಪಿಟೇಟಿವ್ ಪ್ರೈಸ್ ಅನ್ನು ಕೂಡ ಕೊಟ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲ ಅವರು ಕೂಡ ಲೋಯರ್ ಪ್ರೈಸ್ಗೆ ಆಫರ್ ಮಾಡಬೇಕಾಗುತ್ತೆ, ಇಲ್ಲ ಇವರ ಎದುರುಗಡೆ ಸೋಲೊಪ್ಕೊಳ್ಬೇಕಾಗುತ್ತೆ. ಬಟ್ ನೋಡೋಣ, ಇನ್ನು ಇವೆಲ್ಲನೂ ಕೂಡ ರಿಪೋರ್ಟ್ಸ್ ಮೂಲಕ ಬರ್ತಿರೋಂಥ ಸುದ್ದಿಗಳು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ ಅಂತ. ಸೊ ಇದು ನಿಜ ಆದ್ರೆ ಖಂಡಿತ ಒಳ್ಳೆ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. As a customer point of view ನಲ್ಲೂ ಕೂಡ, as a share holder point of view ನಲ್ಲೂ ಕೂಡ. ಕಾರಿನ ಲುಕ್ ಕೂಡ ತುಂಬಾ ಚೆನ್ನಾಗಿದೆ, ನೋಡೋಣ. ನಂತರ ಟಾಟಾ ಗ್ರೂಪ್ ಇಂದ ಇನ್ನೊಂದು ನ್ಯೂಸ್ ಕೂಡ ಬಂದಿದೆ ಇವತ್ತು. ನೋಡಬಹುದು, Tata Capital board approves IPO plan, also lines up ₹1,504 crore rights issue.
ಟಾಟಾ ಕ್ಯಾಪಿಟಲ್ ಬೋರ್ಡ್ ಐಪಿಒಗೆ ಅಪ್ರೂವಲ್ ಅನ್ನ ಕೊಟ್ಟಿದೆ ಅನ್ನುವಂಥ ಸುದ್ದಿ. ಜೊತೆಗೆ 1504 ಕೋಟಿ ರೈಟ್ಸ್ ಇಶ್ಯೂ ಕೂಡ ತರ್ತಾ ಇದೆ. ಇದ್ರ ಬಗ್ಗೆ ಸ್ವತಃ ಕಂಪನಿನೇ ಅನೌನ್ಸ್ಮೆಂಟ್ ಅಲ್ಲಿ ತಿಳಿಸಿದೆ, ನೋಡೋದು. Tata Capital on February 25 said that it has approved plans for initial public offering, which would comprise a combination of fresh issue of 23 crore equity shares and an offer for sale by existing shareholders. 23 ಕೋಟಿ ಇಕ್ವಿಟಿ ಶೇರ್ಸ್ ಅನ್ನ ಫ್ರೆಶ್ ಇಶ್ಯೂ ಆಗಿ ಇಶ್ಯೂ ಮಾಡುತ್ತೆ. ಜೊತೆಗೆ OFS ಕೂಡ ಇರುತ್ತೆ. ಎಕ್ಸಿಸ್ಟಿಂಗ್ ಶೇರ್ ಹೋಲ್ಡರ್ಸ್ ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ಕಂಪನಿ ಕೊಟ್ಟಿಲ್ಲ ಇಲ್ಲಿವರೆಗೂ. ಬಟ್ ಐಪಿಒ ಅಪ್ರೂವಲ್ ಕೊಟ್ಟಿರೋ ಬಗ್ಗೆ ಹಾಗೂ ರೈಟ್ಸ್ ಇಶ್ಯೂ ಬಗ್ಗೆ ಹೇಳಿದೆ. ಈ ಮೂಲಕ ಮತ್ತೊಂದು ಟಾಟಾ ಗ್ರೂಪ್ ನ ಕಂಪನಿ ನಮ್ಮ ಮಾರ್ಕೆಟ್ಗೆ ಕಾಲಿಡುತ್ತೆ ಮುಂದಿನ ದಿನಗಳಲ್ಲಿ. ಹಾಗೆ ಇದು ಕಂಪನಿಯ ಬೋರ್ಡ್ ಇಂದ ಅಪ್ರೂವಲ್ ಸಿಕ್ಕಿದೆ, ಅನಂತರ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಸೆಬಿಗೆ ಅಪ್ಲಿಕೇಶನ್ ಹಾಕ್ಬೇಕು, ಸೆಬಿ ಅಪ್ರೂವಲ್ ಮಾಡಬೇಕು, ಆನಂತರ ಬರೋದೆಲ್ಲನೂ ಕೂಡ ಇದಕ್ಕಿನ್ನು ಸಮಯ ತಗೊಳುತ್ತೆ. ನಂತರ ಫೆಡರಲ್ ಬ್ಯಾಂಕ್ಗೆ ಸಂಬಂಧಪಟ್ಟಂತ ಒಂದು ಸುದ್ದಿ ನೋಡಬಹುದು. Manian wants Federal Bank to be among India's top five private lenders. So Manian ಯಾರು ಅಂತ ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಇವರು ಫೆಡರಲ್ ಬ್ಯಾಂಕ್ ನ managing director and CEO. Big ambitions ಅನ್ನ ಇವರು ಹಾಕೊಳ್ತಿದ್ದಾರೆ ಅಂತ ಹೇಳ್ಬೋದು. ಫೆಡರಲ್ ಬ್ಯಾಂಕ್ ಅನ್ನ ಟಾಪ್ ಫೈವ್ ಬ್ಯಾಂಕ್ಸ್ ಅಲ್ಲಿ ಒಂದನ್ನ ಆಗಿಸ್ಬೇಕು ಅನ್ನೋಂತ ಮಾತನ್ನ ಇವರು ಹೇಳಿದ್ದಾರೆ, ನೋಡಬಹುದು. With the ambitious goal of breaking into the ranks of India's top five private sector banks. So private sector banks ಅಲ್ಲಿ ಅಟ್ಲೀಸ್ಟ್ ಟಾಪ್ ಫೈವ್ ಅಲ್ಲಿ ನಾವು ಬರಬೇಕು ಅನ್ನುವಂತ ಟಾರ್ಗೆಟ್ ಅನ್ನ ಅಥವಾ ಗುರಿಯನ್ನ ಹಾಕೊಂಡು ಮುನ್ನಡೀತಿದ್ದಾರೆ. ಖಂಡಿತ ಇಲ್ಲಿ ಚಾಲೆಂಜಸ್ ಇದ್ದೇ ಇರುತ್ತೆ. ಯಾಕಂದ್ರೆ ಯಾವುದೇ ಮ್ಯಾನೇಜ್ಮೆಂಟ್ ಒಂದು ಟಾರ್ಗೆಟ್ ಅನ್ನ ಹಾಕೊಂಡಾಗ ಅದಕ್ಕೆ ಸಾಕಷ್ಟು ಚಾಲೆಂಜಸ್ ಇರುತ್ತೆ. ಸೊ ಎಷ್ಟರ ಮಟ್ಟಿಗೆ ಅದನ್ನ ಫೇಸ್ ಮಾಡಿ ತಮ್ಮ ಗುರಿಯನ್ನ ತಲುಪ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕರೆಂಟ್ ನೋಡ್ಬೋದು, ನಂಬರ್ 9 ಪೊಸಿಷನ್ ಅಲ್ಲಿ ಇದೆ. ಜೊತೆಗೆ ಈ ಟಾರ್ಗೆಟ್ ನೆಕ್ಸ್ಟ್ 3 ಇಯರ್ಸ್ ಇವರು ಹಾಕೊಂಡಿರೋದು, ಮುಂದಿನ 3 ವರ್ಷಗಳಲ್ಲಿ ಟಾಪ್ 5 ಅಲ್ಲಿ ಇರಬೇಕು ಅಂತ. ನೋಡೋಣ ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೆ. ಒಳ್ಳೆ ಮ್ಯಾನೇಜ್ಮೆಂಟ್ ಇದ್ರೆ ಖಂಡಿತ ಒಳ್ಳೆ ಲೀಡರ್ಶಿಪ್ ಇಂದ ಆರಾಮಾಗಿ ಮೂವ್ ಮಾಡ್ತಾರೆ. KVS Manian ಕೂಡ ಈಗಾಗಲೇ ಹೆಸರು ಮಾಡಿರೋ ಅಂತವ್ರು ಆ ನಿಟ್ಟಿನಲ್ಲಿ. ನೋಡೋಣ ಅಚೀವ್ ಮಾಡ್ತಾರ ಇದನ್ನ ಅಂತ. ನಂತರ ಅದಾನಿ ಗ್ರೂಪ್ಗೆ ಸಂಬಂಧಪಟ್ಟಂತ ಒಂದು ಸುದ್ದಿ ನೋಡಬಹುದು. Adani Group to invest ₹50,000 crore across multiple projects in Assam, says Chairman Gautam Adani. ಅಸ್ಸಾಮಲ್ಲಿ ಸುಮಾರು 50,000 ಕೋಟಿಯನ್ನ ಬೇರೆ ಬೇರೆ ಪ್ರಾಜೆಕ್ಟ್ಸ್ ಅಲ್ಲಿ ಇನ್ವೆಸ್ಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಕಂಪನಿಯ ಚೇರ್ಮನ್ ಗೌತಮ್ ಅದಾನಿ ಅವರು ಮಾಡಿದ್ದಾರೆ, ನೋಡಬಹುದು. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, SEBI warns public against buying properties of HBN Dairies. HBN Dairies ಅಲ್ಲಿ ಪ್ರಾಪರ್ಟೀಸ್ ಅನ್ನ ಬೈ ಮಾಡೋದ್ರ ಬಗ್ಗೆ ಸೆಬಿ ವಾರ್ನಿಂಗ್ ಅನ್ನ ಕೊಟ್ಟಿದೆ. ಯಾಕೆ ಅಂತ ನೋಡೋಣ, ನೋಡಬಹುದು. Markets regulator SEBI has cautioned public against buying and dealing with any property belonging to HBN Dairies and Allied Limited. So ಈ ಕಂಪನಿಗೆ ಲಿಂಕ್ ಆಗಿರುವಂತ ಪ್ರಾಪರ್ಟೀಸ್ ಅಲ್ಲಿ ಡೀಲ್ ಮಾಡೋದಕ್ಕೆ ಮುಂಚೆ ಕೇರ್ಫುಲ್ ಆಗಿರಿ ಅನ್ನೋಂತ ವಾರ್ನಿಂಗ್ ಅನ್ನ ಸೆಬಿ ಕೊಟ್ಟಿದೆ. ಸೊ ಯಾಕೆ ಅಂತ ನೋಡಿದ್ರೆ, cautionary statement comes after SEBI discovered that Some individuals or entities are interfering with the auction process by spreading false rumours, pretending to be SEBI officials and trespassing on HBN properties. ಕೆಲವರು ಕಂಪನಿಯ ಆಕ್ಷನ್ ಪ್ರೋಸೆಸ್ ಅಲ್ಲಿ ಇಂಟರ್ಫಿಯರ್ ಆಗ್ತಿದ್ದಾರೆ. ಜೊತೆಗೆ ಇವರು ಸೆಬಿ ಅಫಿಷಿಯಲ್ಸ್ ಅಂತ ಕೂಡ ಹೇಳ್ಕೊಳ್ತಿದ್ದಾರೆ. ಹಾಗೆ ಫಾಲ್ಸ್ ರೂಮರ್ಸ್ ಅನ್ನು ಕೂಡ ಸ್ಪ್ರೆಡ್ ಮಾಡ್ತಿದ್ದಾರೆ ಅನ್ನೋದನ್ನ ಸೆಬಿ ಇಲ್ಲಿ ಅಬ್ಸರ್ವ್ ಮಾಡಿದೆ. ಹಾಗಾಗಿ ಈ ಕಾಷನರಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ. ಯಾಕೆಂದ್ರೆ ಈ ರೀತಿ ಇಂಟರ್ಫಿಯರ್ ಮಾಡಿದಾಗ, ಎಸ್ಪೆಷಲಿ ಈ ಆಕ್ಷನ್ ಇಲ್ಲಿ ನಡೀತಾ ಇರೋದು, ಪ್ರೈಸಸ್ ಡಿಫರೆನ್ಸ್ ಆಗುತ್ತೆ, ಅಂದ್ರೆ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ ಕೆಲವೊಂದು ರೂಮರ್ಸ್ ನ ಕಾರಣಕ್ಕೆ. ಹಾಗಾಗಿ ಕೇರ್ಫುಲ್ ಆಗಿರಿ ಅಂತ ಇನ್ವೆಸ್ಟರ್ಸ್ಗೆ ಸೆಬಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ, ಎಸ್ಪೆಷಲಿ HBN diaries ಅಲ್ಲಿ ಪ್ರಾಪರ್ಟೀಸ್ ಅನ್ನ ತಗೊಳ್ಳುವಂತವ್ರಿಗೆ. ಇನ್ನು ರುಪಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನು ನಾವು ನೋಡಿದ್ರೆ ನೋಡಬಹುದು, Rupee falls 55 paise to again hit the 87 mark. Again 87 ರೂಪಾಯಿ ಕ್ರಾಸ್ ಮಾಡಿದೆ 55 ಪೈಸೆ ಅಪ್ ಆಗೋ ಮೂಲಕ ಇವತ್ತು. ಟ್ಯಾರಿಫ್ ವರೀಸ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಡಾಲರ್ ಸ್ಟ್ರಾಂಗ್ ಆಗ್ತಾನೆ ಹೋಗ್ತಾ ಇದೆ. ಜೊತೆಗೆ FIIs ಕೂಡ ಸೆಲ್ ಆಫ್ ಮಾಡ್ತಾನೆ ಇದ್ದಾರೆ. ಅದು ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿದೆ. ಆಸ್ ಆಫ್ now 87 mark ಅನ್ನ ಕ್ರಾಸ್ ಮಾಡಿದೆ. ಈಗಾಗಲೇ ಮಾಡಿತ್ತು, ಮತ್ತೆ RBI interfere ಮಾಡ್ತು, ಹಾಗಾಗಿ ಸ್ವಲ್ಪ ಡೌನ್ ಆಯ್ತು. ಈಗ ಮತ್ತೆ 87 ಮಾರ್ಕ್ಗೆ ಬಂದಿದೆ. ನಂತರ ನೆಸ್ಲೆ ನಿನ್ನೆ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು ಪ್ರೈಸ್ ಹೈಕ್ ಮಾಡ್ತಿರೋ ಬಗ್ಗೆ. ಈ ಪ್ರೈಸ್ ಹೈಕ್ ಪ್ಲಾನ್ಸ್ ನೋಡಬಹುದು, ಇನ್ಫ್ಲೇಷನರಿ ಪ್ರೆಷರ್ ಎಷ್ಟಿದೆ ಅನ್ನುವಂತ ಇಂಡಿಕೇಶನ್ ಅನ್ನ ಕೊಡ್ತಿದೆ ಅಂತ ಹಲವು ಅನಲಿಸ್ಟ್ ಹೇಳ್ತಿದ್ದಾರೆ. Nestle's price hike plan shows growing pressure from inflation on food companies. So food industry, especially FMCG sector ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದೆ because of food inflation ತುಂಬಾನೇ ದೊಡ್ಡ ಮಟ್ಟದಲ್ಲಿ ಇತ್ತೀಚಿನ ದಿನಗಳಲ್ಲಿ ನೋಡಲಿಕ್ಕೆ ಸಿಕ್ಕಿತು. ಬಟ್ ಪ್ರೀವಿಯಸ್ ಮಂತ್ ತುಂಬಾ ಚೆನ್ನಾಗಿ ಡಿಕ್ಲೈನ್ ಆಗಿದೆ, ಬಟ್ ಸ್ಟಿಲ್ ತುಂಬಾನೇ ಫ್ಲಕ್ಚುಯೇಷನ್ಸ್ ನೋಡಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿ ಇನ್ಫ್ಲೇಷನರಿ ಪ್ರೆಷರ್ಸ್ FMCG ಕಂಪನೀಸ್ನ ಮೇಲೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಕಂಪನೀಸ್ ಪ್ರೈಸ್ ಹೈಕ್ ಅನ್ನು ಕೂಡ ಮಾಡ್ತಿದ್ದಾವೆ. ಅದಿನ್ನು ಇನ್ಫ್ಲೇಷನ್ ಅನ್ನು ಜಾಸ್ತಿನೇ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಬಟ್ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ. ಖಂಡಿತ ಪ್ರೈಸ್ ಜಾಸ್ತಿ ಆಗೋದು ಒಳ್ಳೇದಲ್ಲ, ಬಟ್ ಕಂಪನೀಸ್ ಮಾರ್ಜಿನ್ ಮೇಂಟೈನ್ ಮಾಡಬೇಕು ಅಂತಂದ್ರೆ ಪ್ರೈಸ್ ಹೈಕ್ ಮಾಡಬೇಕಾಗುತ್ತೆ. ಅದೇ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಿದ್ದಾವೆ ಅಂತ ಹೇಳ್ಬೋದು ಕಂಪನೀಸ್. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.